ಈ ಬಾರಿ ಲೋಕಸಭಾ ಚುನಾವಣೆಯ ಫಲಿತಾಂಶ ನಮ್ಮ ಪರವಾಗಿದೆ. NDA 300 ಸ್ಥಾನಗಳಲ್ಲೂ ಕೂಡ ಗೆಲ್ಲಲ್ಲ, ಅಂದರೆ 300 ಸ್ಥಾನಗಳನ್ನು ಕೂಡ ಅವರ ಪರವಾಗಿ ಇರಲ್ಲ ಅಂತೇಳಿ, ಅಂದರೆ ಈ ಬಾರಿ ಕಾಂಗ್ರೆಸ್ ಗೆಲ್ಲತ್ತೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ತುಮಕೂರಿನಲ್ಲಿ ಗೃಹ ಸಚಿವರು ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಸೊ ಒಂದು ಹಂತಕ್ಕೆ ಮತದಾನ ಪೂರ್ವ ಸರ್ವೆಯನ್ನ ಗೌರವಿಸುತ್ತೇವೆ, ಆದರೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಇದೆಯಲ್ಲ ಅದು ಈ ಬಾರಿ ನಮ್ಮ ಪರ ಇರುತ್ತೆ. NDA 300 ಸ್ಥಾನಗಳನ್ನು ಗೆಲ್ಲಲ್ಲ ಅಂತ ಇದೇ ಸಂದರ್ಭದಲ್ಲಿ dr. g parameshwar ಹೇಳಿದರು. ಪ್ರತಿ ಚುನಾವಣೆಯಲ್ಲೂ ಕೂಡ ಸರ್ವೆಯನ್ನು ಮಾಡಲಾಗತ್ತೆ. ಒಂದು ಹಂತಕ್ಕೆ ಮತದಾನ ಪೂರ್ವ ಸರ್ವೆಗಳನ್ನು ಗೌರವ ಕೊಡ್ತೀವಿ, ಗೌರವಿಸ್ತೀವಿ ಅಂತ ಹೇಳಿದರು. ಸೊ ನನಗೆ ಬೆನಿಫಿಟ್ ಆಯಿತಾ ಅಥವಾ ಏನಾಗತ್ತೆ ಅನ್ನೋದನ್ನು ನೋಡೋದಾದರೆ, ಸೊ ಏನಾಗತ್ತೆ ಅಂದರೆ ಒಂದು ಕಡೆ ನಾವು ಅದ್ರ ಕಡೆ ಗೌರವ ಕೊಡ್ತೀವಿ, ಆದರೆ ಈ ಬಾರಿ ಬದಲಾವಣೆ ಆಗತ್ತೆ ಅನ್ನೋ ರೀತಿಯಲ್ಲಿ ಮಾತನಾಡಿದರು. ಅಂದರೆ ಈ ಬಾರಿ NDA 300 ಸ್ಥಾನಗಳನ್ನು ಗೆಲ್ಲಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಸೊ ಈ ಬಾರಿ ಕಾಂಗ್ರೆಸ್ ಪರವಾಗಿದೆ. ಸೊ ಲೋಕಸಭಾ ಚುನಾವಣೆಯಲ್ಲಿ ಫಲಿತಾಂಶ ಅಂತೂ ನಮ್ಮ ಪರ ಇರುತ್ತೆ ಅಂತ ಹೇಳಿದರು.
ಒಂದು ರೀತಿಯಲ್ಲಿ ಪ್ರತಿ ಚುನಾವಣೆಯಲ್ಲಿ ಒಂದು ಸರ್ವೆಗಳು ಕೊಡ್ತಾರೆ, ಮೊದಲು ಕೊಡ್ತಾರೆ, ಮಧ್ಯೆ ಕೊಡ್ತಾರೆ, ನಂತರ ಕೊಡ್ತಾರೆ, ಇನ್ನು 3 ದಿವಸ ಇದೆ ಎನ್ನುವಾಗ ಕೊಡ್ತಾರೆ. ಒಂದು ಕಡೆ ನಾನು ಸರ್ವೆ ಮಾಡಿದ್ದನ್ನ, ಸರ್ವೆ ವರದಿಗಳನ್ನು ಕೂಡ ಒಂದು ಹಂತಕ್ಕೆ ನಾವು ಅದಕ್ಕೆ ಗೌರವಿಸ್ತೇವೆ. ಆದರೆ ನಿಜ ಸ್ಥಿತಿ ಇವತ್ತಿನ ಪರಿಸ್ಥಿತಿನಲ್ಲಿ ಏನಿದೆ ಅಂದ್ರೆ, 10 ವರ್ಷದಲ್ಲಿ ನನಗೇನಾಗಿದೆ ಅಂತ ಪ್ರತಿಯೊಬ್ಬ ಭಾರತೀಯನು ಪ್ರಶ್ನೆ ಮಾಡ್ತಿದ್ದಾನೆ. ಇವತ್ತು ನನಗೇನಾಗಿದೆ, ನನಗೆ ಬೆನಿಫಿಟ್ ಆಯ್ತಾ, ನಷ್ಟ ಆಯ್ತಾ? ನನಗೆ ವೈಯಕ್ತಿಕವಾಗಿ ನಾನು ಗ್ರೂಪ್ಗೆ ಹೋಗೋದಿಲ್ಲ, ರೈತರು, ವಿದ್ಯಾರ್ಥಿಗಳು, ಮಹಿಳೆಯರು ಆ ರೀತಿ ಹೋಗಲ್ಲ. ಇಂಡಿವಿಜುವಲ್ ಆಗಿ ನನಗೇನಾಗಿದೆ ಅಂತಾನೆ. ಇವತ್ತು ನಾವು ಚುನಾವಣೆ ಮಾಡೋದಕ್ಕೆ ಇವತ್ತು ನಾವು ಮನೆ ಮನೆಗೆ ಹೋಗ್ತಾ ಇದ್ವಿ ಮತ ಕೇಳೋದಕ್ಕೆ. ಮನೆ ಹತ್ರ ಹೋದಾಗ ಹೌದು ಸ್ವಾಮಿ ನನಗೇನ್ ಮಾಡಿದ್ದೀರಿ ಅಂತಾರೆ. ಅಂದ್ರೆ ಇಂಡಿವಿಜುವಲ್ ಆಯ್ತು. ಆದ್ರಿಂದ ಪ್ರತಿಯೊಬ್ಬ ಮತದಾರನೂ ಕೂಡ ಇವತ್ತು ನನಗೇನೂ ಆಗಿಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ಇದ್ದಾರೆ ಅಂತ ನಮ್ಮ ಭಾವನೆ. ಹಾಗಾಗಿ ಸ್ವಾಭಾವಿಕವಾಗಿ ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಮಹಿಳೆಯರಿರ್ಬೋದು, ಅವರು ಇದಕ್ಕೆ ರಿಯಾಕ್ಟ್ ಮಾಡ್ತಾರೆ. ರಿಯಾಕ್ಟ್ ಮತ ಹಾಕೋದ್ರ ಮೂಲಕ ಮಾಡ್ತಾರೆ. ಅದು ನನ್ನ ದೃಷ್ಟಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಇರ್ತದೆ. ನಮಗೆ ಕಾಂಗ್ರೆಸ್ಗಿರ್ಬೋದು ಮತ್ತು ನಮ್ಮ ಅಂಗಪಕ್ಷಗಳಿಗಿರ್ಬೋದು ಅವರ ಪರವಾಗಿರ್ತದೆ ಅಂತೇಳಿ ನಾವು ಭಾವಿಸಿದ್ವಿ. ಹಾಗಾಗಿ 300 400 ಏನು ಹೇಳ್ತಾ ಇದ್ದಾರಲ್ಲ, ಅದು ಸಾಧ್ಯ ಆಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಖಂಡಿತವಾಗಿ ಈ ಬಾರಿ ಅವರ NDA ಅಧಿಕಾರಕ್ಕೆ ಬರೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.